A P Arjun sir.
ಹೇಳಿ ಮೇಡಮ್.
ಅರ್ಜುನ್ ಸರ್, ನಮಗ್ ಗೊತ್ತು ನೀವು ಸುದೀಪ್ ಸರ್ನ ಎಷ್ಟು ಇಷ್ಟಪಡ್ತೀರಾ, ಮ್ಯಾಕ್ಸ್ ಚಿತ್ರ ನೋಡೋದಕ್ಕೆ ನೀವೆಷ್ಟು ಕಾಯ್ತಾ ಇದ್ದೀರಾ ಅಂತ ಹೇಳಿ. ಸೊ ಹೇಳಿ, ಸುದೀಪ್ ಸರ್ ಬಗ್ಗೆ ಹೇಳಿ, ಮ್ಯಾಕ್ಸ್ ಚಿತ್ರದ ಆ ಒಂದು ವೇಟಿಂಗ್ ಬಗ್ಗೆ ಹೇಳಿ ಪ್ಲೀಸ್
ಅದಕ್ಕಿಂತ ಮುಂಚೆ ಚಿತ್ರದುರ್ಗಕ್ಕೆ ಬಂದಿದ್ದೀವಿ.
please please sir.
Hi Chitradurga, ನಮಸ್ತೆ ಎಲ್ಲರಿಗೂ. ಚಿತ್ರದುರ್ಗ ಅಂದ ತಕ್ಷಣನೇ ನಮಗ್ ನೆನಪು ಬರೋದು ಒಂದು ಒನಕೆ ಓಬವ್ವ, ಇನ್ನೊಂದು ವೀರ ಮದಕರಿ ನಾಯಕ. ಮದಕರಿ ನಾಯಕನ ಚಿತ್ರದುರ್ಗದಲ್ಲಿ ನಿಂತ್ಕೊಂಡು ಎಷ್ಟು ನೆನೆಸ್ಕೋತೀವೋ, ನಮ್ಮ ಚಿತ್ರರಂಗದಲ್ಲಿ ನಿಂತ್ಕೊಂಡು ನಾವು ಸುದೀಪ್ ಸರ್ನು ಅಷ್ಟೇ ನೆನೆಸ್ಕೋತೀವಿ. ಯಾಕೆಂದ್ರೆ ಸುದೀಪ್ ಸರ್ ಅಂತಂದ್ರೆ ಕನ್ನಡದ ಆಸ್ತಿ, ಕರ್ನಾಟಕದ ಆಸ್ತಿ, ಕನ್ನಡ ಚಿತ್ರರಂಗದ ಆಸ್ತಿ ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಅವರ ನಟನೆ ಅಂತ ಬಂದಾಗ ಮೇಡಮ್, ಅವ್ರ ಪರ್ಫಾರ್ಮೆನ್ಸ್ ಅಂತ ಬಂದಾಗ ನಾವು ಅವ್ರ ಬಗ್ಗೆ ಹೇಳುವಂಥದ್ದು ಏನೂ ಇಲ್ಲ. ಯಾಕೆಂದ್ರೆ ನಮ್ಮ ರಾಜ್ಯನ ಬಿಟ್ಟು ನಮ್ಮ ಇಡೀ ದೇಶದಲ್ಲಿರುವಂಥ ಪ್ರತಿ ರಾಜ್ಯದಲ್ಲೂ ಗೊತ್ತು ಸುದೀಪ್ ಸರ್ ಏನು ಅಂತ ಅನ್ನೋದು. ಆದ್ರೆ ಆ ಇದು ಬಂದಾಗ ಒಂದು ಮಾತೇನು ಹೇಳ್ತೀನಿ, ನಾವಿನ್ನೂ ನಮ್ದೆಲ್ಲ ನಮ್ಮ ಕೆಲಸಗಳೆಲ್ಲ ಮುಗ್ದಾದ್ಮೇಲೆ ನಾವೆಲ್ಲೋ ಬದುಕಿದೀವಿ ಅಂತಂದಾಗ ಬೇರೆಯವರೆಲ್ಲರೂ ಓದ್ಕೊಳ್ಳೋ ಥರ ನಾವೇನಾದ್ರೂ ಬರ್ದಿಟ್ಟು ಹೋಗಿರ್ಬೇಕಂತೆ. ಇಲ್ಲ ಅಂತಂದ್ರೆ ನಮ್ಮ ಬಗ್ಗೆ ಬೇರೆಯವರು ಏನಾದ್ರೂ ಬರೆಯೋ ಥರ ಸಾಧನೆ ಮಾಡಿಟ್ಟು ಹೋಗಿರ್ಬೇಕಂತೆ. ಆ ರೀತಿ ನಲವತ್ತಾರು ಸಿನಿಮಾದಲ್ಲೇ ಅತ್ಯದ್ಭುತ ಸಾಧನೆ ಮಾಡಿರುವಂಥ ಅದ್ಭುತ ವ್ಯಕ್ತಿ ಸುದೀಪ್ ಸರ್. ಅವರು ಸಿನಿಮಾನ ಮಾಡಿ ಅಂದ್ರೆ ಎಲ್ಲಾರು ಏನೋ ಒಂದು ಬರೆಯೋ ಥರದ್ದು, ಏನೋ ಒಂದು ನೋಡೋ ಥರದ್ದು ಮಾಡಿರುವಂಥ ವ್ಯಕ್ತಿ. ನಿಜವಾಗ್ಲೂ ಈ ಮ್ಯಾಕ್ಸ್ ಸಿನಿಮಾ ನಲವತ್ತಾರನೇ ಸಿನಿಮಾ, ಅವರ ನಟನೆಗೆ ನಾನು ದೊಡ್ಡ ಅಭಿಮಾನಿ, ತುಂಬಾ ಕಾತರದಿಂದ ಕಾಯ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಸುದೀಪ್ ಸರ್ ಅಂತಂದ್ರೆ ನೀವಲ್ಲ, ಯಾಕೆಂದ್ರೆ ಚಿತ್ರದುರ್ಗ ಅಂತಂದ್ರೆ ಸುದೀಪ್ ಸರ್, ಸುದೀಪ್ ಸರ್ ಅಂದ್ರೆ ಚಿತ್ರದುರ್ಗ, ನೀವ್ ಯಾವಾಗ್ಲೂ ಹಂಗೆ ಇರ್ತೀರಾ. ಬರೀ ಕರ್ನಾಟಕ ಕಾಯ್ತಾ ಇಲ್ಲ ಮ್ಯಾಕ್ಸ್ ಸಿನಿಮಾಗೆ, ಇಡೀ ಭಾರತ ಚಿತ್ರರಂಗನೂ ಕಾಯ್ತಾ ಇದೆ ಅಂತ ಹೇಳ್ತಾ I am very excited madam. ಯಾಕೆ ಅಂತಂದ್ರೆ ಇದ್ರಲ್ಲಿ ಒಂದು ಡ್ಯಾನ್ಸ್ ಇದೆ, ಅದನ್ನ ನೋಡ್ತಾ ಇದ್ರೆ ಏನೋ ಒಂಥರ ವೈಬ್ರೇಷನ್ ಆಗುತ್ತೆ, ಒಂದು ಹಾರ ಆ ತಾಯಿ ಮುಂದೆ ಒಂದು ಆ ಅದು ಗೊತ್ತಿಲ್ಲ, ಅದು ಸಿಂಪಲ್ ಡ್ಯಾನ್ಸು, ಬಟ್ ಅದನ್ನ ನೋಡ್ತಾ ಇದ್ರೆ ಈಗ ಪ್ರಿಯಾ ಮೇಡಮ್ಗೆ ಹೇಳ್ತಾ ಇದ್ದೆ ಏನೋ ಒಂದು ಎನರ್ಜಿ ಮತ್ತೆ ಒಂದು ಹಾರ ಇದೆ ಮೇಡಮ್ ಅದರಲ್ಲಿ ಅಂತ ಅಂದ್ಬಿಟ್ಟು.
ಹೌದು, ಆ ಕಾಳಿ ಮುಂದೆ ಮಾಡಿರೋದಲ್ಲ ಸರ್?
ನಿಜವಾಗ್ಲೂ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಆ ಟೀಸರ್ ಆಗ್ಬೋದು, ಮತ್ತೆ ಒಂದು ಆ ಇದು ಒಂದು ಆ ಸಾಂಗ್ಸ್ಗಳಾಗ್ಬೋದು, ಮತ್ತೆ ಆ ಆಕ್ಷನ್ ಸೀಕ್ವೆನ್ಸು ತುಂಬಾ ಚೆನ್ನಾಗಿದೆ. ಎಲ್ಲರೂ ಕನ್ನಡನ ಅದ್ಭುತವಾಗಿ ಪ್ರೀತಿಸ್ತಾ ಇದ್ದೀರಾ. ಯಾಕೆ ಅಂತಂದ್ರೆ ಇಡೀ ಕರ್ನಾಟಕದ ಜನ ಅಲ್ಲ, ಇಡೀ ದೇಶದಲ್ಲೂ ಪ್ರೀತಿಸ್ತಾ ಇದ್ದಾರೆ ಕನ್ನಡ ಸಿನಿಮಾ ಅಂತ. ಏನಕ್ಕೆ ಅಂದ್ರೆ ಕನ್ನಡ ಚಿತ್ರರಂಗದಿಂದ ಅಂತಂತ ಸಿನಿಮಾಗಳು ಬರ್ತಾ ಇದೆ. ಎಲ್ಲರೂ ಇದೇ ರೀತಿ ಮ್ಯಾಕ್ಸ್ ಸಿನಿಮಾನ ಇದೇ ಇಪ್ಪತ್ತೈದನೇ ತಾರೀಕು ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ದಿನ ನೀವೆಲ್ಲರೂ ನೋಡ್ಲಿ ಅಂತಾನೆ ರಜಾ ಇದೆ ಅವತ್ತು. ಎಲ್ಲರೂ ಎಷ್ಟು ನೋಡ್ತೀರಾ ಹೇಳಿ ಎಲ್ಲರೂ?
Thank you. ನನಗೂ ತುಂಬಾ ಇಷ್ಟ, ನಾನು ನೋಡ್ತೀನಿ, ಎಲ್ಲರೂ ನೋಡಿ.
Thank you Arjun sir, thank you, thank you so much.
Thank you so much. Thank you madam.
ಈಗ ರೋಹಿತ್ ಪದಕಿಯವರೇ, ನಿಮ್ಮ ಮಾತು ಸುದೀಪ್ ಸರ್ ಬಗ್ಗೆ, ಮ್ಯಾಕ್ಸ್ ಚಿತ್ರದ ಬಗ್ಗೆ.
ಯೂಶಲಿ ಹಬ್ಬ ಶುರು ಆಗುತ್ತೆ, ಮೈಸೂರಿಂದ ಅಂಬಾರಿ ಹೊರಡುತ್ತೆ. ಸೊ ವಿಜಯದಶಮಿ ಮಾಡ್ತೀವಿ. ಆ ರೀತಿ ಇವತ್ತು ಕೋಟೆಯಿಂದ ಮ್ಯಾಕ್ಸ್ ಮೆರವಣಿಗೆ ಹೊರಟಿದೆ. ಇಲ್ಲಿ ನಮ್ಮ ರಾಜ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಇಂಡಸ್ಟ್ರಿನ ಅಂತ ಅನ್ನಿಸ್ತಾ ಇದೆ.
ವಾಹ್ ವಾಹ್.
ಸೊ ಕಿಚ್ಚ ಸುದೀಪ್ ಅವರು ಇಸ್ ನಮ್ಮ ನಾಯಕ ಎನಿ ಡೇ. ಸೊ ಇಲ್ಲಿಂದ ಅಂಬಾರಿ ಹೊರಡಲಿ, ಮೆರವಣಿಗೆ ಹೊರಡಲಿ, ನಮ್ಮ ಚಿತ್ರರಂಗ ಈ ವರ್ಷದ ಅತಿ ದೊಡ್ಡ ಹಿಟ್ ಕಾಣಲಿ ಅಂತ ನಾನು ಆಶಿಸ್ತೀನಿ. ಹಾಗೆ ಕಿಚ್ಚ ಸುದೀಪ್ ಸರ್ ಬಗ್ಗೆ ನಾವೇನು <laughs> ಹೇಳೋವಂಥ ಅವಶ್ಯಕತೆ ಇಲ್ಲ. ಮ್ಯಾಕ್ಸ್ ಸರ್ ಹೇಳ್ದಂಗೆ ಎಕ್ಸ್ಟ್ರೀಮ್ ವೈಬ್ರೇಷನ್ ಇದೆ, ಒಳ್ಳೆ ವೈಬ್ರೇಷನ್ ಇದೆ. ನನಗೆ ಗೊತ್ತಿರೋಂಗೆ ಇಪ್ಪತ್ತೈದನೇ ತಾರೀಕು ಬರೀ ನಾಯಕನಾಗಲ್ಲ, ಸಾಂತಾ ಕ್ಲಾಸ್ ಆಗಿ ಬರ್ತಾ ಇದ್ದಾರೆ ನಮಗೆ ಕ್ರಿಸ್ಮಸ್ಗೆ ಗಿಫ್ಟ್ ಕೊಡೋದಕ್ಕೆ Sudeep sir. So thank you and Sudeep sir thank you ಈ ಥರದ್ದೊಂದು ಸಿನಿಮಾಗಳನ್ನ ಮಾಡ್ತಿರೋದಕ್ಕೆ ಇಂಡ ಇಂಡಸ್ಟ್ರೀಲಿ. Chitradurga thank you.
ಈ ಬಾರಿ ಹಾಗಾದ್ರೆ ಕ್ರಿಸ್ಮಸ್ ತುಂಬಾ ಸ್ಪೆಷಲ್ ಆಗಿರುತ್ತೆ. ಎಲ್ಲಾ ನಿರ್ದೇಶ
Anushree madam, ಯಾವಾಗಲೂ ನಮ್ಮನ್ನೇ ಕ್ವಶನ್ ಕೇಳ್ತೀರಾ, ನೀವೆಷ್ಟು ಎಕ್ಸೈಟ್ ಆಗಿದ್ರೆ ಹೇಳಿ.
sir, ಆಕ್ಚುಲಿ ಸರ್ ನಾನು ಮೊನ್ನೆನೂ ಹೇಳಿದೆ ಸರ್ ಹತ್ರ, ಆರು ವರ್ಷ ಸುದೀಪ್ ಸರ್ ಅವರ ಒಂದು ಒಂದೇ ಒಂದು ಇಂಟರ್ವ್ಯೂಗೋಸ್ಕರ ನಾನು ಕಾಯ್ತಾ ಇದ್ದೆ. ಇಲ್ಲಿವರೆಗೂ ಅವ್ರನ್ನ ವೇದಿಕೆ ಮೇಲೆ ಮಾತಾಡ್ಸಿದ್ದೆಲ್ಲ ಗೊತ್ತಿತ್ತು, ಬಟ್ ಆ ಒಂದು ಇನ್ನರ್ ವ್ಯಕ್ತಿತ್ವದ ಪರಿಚಯ ನನಗೆ ಅವತ್ತಾಯ್ತು. ಅವತ್ತು ಇನ್ನೂ ನಾವು ಎಕ್ಸೈಟೆಡ್ ಆದ್ವಿ, ಮ್ಯಾಕ್ಸ್ ಚಿತ್ರವನ್ನ ನಾವು ನೋಡೇ ನೋಡ್ತೀವಿ ಅಂತ ಹೇಳಿ. ನಾವು ಅಷ್ಟೇ ಇಲ್ಲಿರುವಂಥ ಎಲ್ಲ ಕಿಚ್ಚ ಬಾಯ್ಸ್, ಕಿಚ್ಚ ಗರ್ಲ್ಸ್ ತರ ಮ್ಯಾಕ್ಸ್ ಚಿತ್ರನ ಇಪ್ಪತ್ತೈದನೇ ತಾರೀಕು ನಾವು ನೋಡೇ ನೋಡ್ತೀವಿ.
ಇನ್ನೊಂದು ಫ್ಯಾನ್ ಬಾಯ್ ಮೂಮೆಂಟ್ ನಮಗೆಲ್ಲ, ನಾವು ಸ್ಟೇಜಿಂದ ಇಳಿಯೋಕ್ಕೂ ಮುಂಚೆ ಅಥವಾ ಅಲ್ಲಿ ಕೂತಾಗ ಒಂದು ಹೇಳ್ತೀವಿ, ಕಿಚ್ಚ ಬಾಸ್ಗೆ.
ಹಾ, ಪ್ಲೀಸ್ ಹೇಳಿ.
ಇದು ಫ್ಯಾನ್ ಬಾಯ್ ಮೂಮೆಂಟ್, ಇದು ಹೇಳೇ ಹೇಳಬೇಕು,
ಇದೆ ಇದೆ ಹೇಳ್ಬೇಕು. ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸಲಿ ಎಲ್ಲರೂ ಹೇಳ್ತೀವಿ, ನಾವೆಲ್ಲರೂ ಸೇರ್ತೀವಿ. ಕಮನ್ ಪದಕ್ಕೆ ಪದಕ್ಕೆ ಎಲ್ಲರೂ ರೆಡಿ?
ಕಿಚ್ಚ ಬಾಸ್ಗೆ ಜೈ ಕಿಚ್ಚ.
ಜೈ ಆ, ಜೈ Kichcha. Thank you sir, thank you, thank you very much, thank you, thank you,
Thank you, thank you.
Thank you madam.
thank you.